ಹಾನಗಲ್ ನಮ್ಮ ಶಾಸಕರು ಮಾತಾಡಿದ್ದು ಭಾಳ ಅಸಹ್ಯ ಅನಿಸ್ತೈತೆ ನನಗೆ. ಅವ್ರ ಸ್ಟೇಟ್ಮೆಂಟ್ ನೋಡಿದ್ರು, ನಾನು ಪ್ರಧಾನಮಂತ್ರಿ ಕೂಟ ಚರ್ಚೆ ಮಾಡಕ್ಕೆ ಮುಖ್ಯಮಂತ್ರಿಗೆ ಹೇಳೇನಿ ಅಂತ. ಇದು ಚರ್ಚೆ ಮಾಡೋ ವಿಷಯ ಅಲ್ಲ, ಗಂಭೀರವಾದ ವಿಷಯ. ನಮ್ಗೆಲ್ಲರಿಗೂ ತಿಳಿತೈತಿ. ಕಿವ್ಯಾಗ ಹೂ ಇಡಕ್ಕೆ ಬಂದ್ರೆ ಕಿ ಕೇಳಲ್ಲ ನಾವು. ಇದು ಕೇಂದ್ರ ಸರ್ಕಾರ ಹೇಳೈತಿ ಮಾಡಿ ಕಳ್ಸಂತ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟು ಕಳಿಸ್ಬೇಕು. ಅದನ್ನ ಬಿಟ್ಟು ಚರ್ಚೆ ಮಾಡಕ್ಕೆ ಹೇಳೇನಿ, ಮುಖ್ಯಮಂತ್ರಿಯರಿಗೆ ಪ್ರಧಾನಮಂತ್ರಿ ಹತ್ರ ಮಾಡಕ್ಕೆ ಹೇಳೇನಿ, ಇಂಥ ಹೇಳಿಕೆ ಕೊಡೋದು ಬಿಡ್ಬೇಕು. ಶ್ರೀನಿವಾಸ್ ಮಾನೆ ಅವರು ಹಗುರವಾಗಿ ತಗೋಬೇಡ್ರಿ. ನೀವು ಯಾರ್ಯಾರಿಗೆ ಏನೇನು ಮಾತಾಡ್ತೀರಿ ಅನ್ನೋ ವಿಚಾರ ಇರ್ಬೇಕು. ನೀವೇನು ಮಾತಾಡ್ತೀರಿ ಅನ್ನೋದು ಇಲ್ಲೇ ಕುತ್ಕೊಂತೀನ ಟಿ ವಿ ನೋಡ್ತಾನೋ, ನೀವು ನಮ್ಮ ಬಗ್ಗೆ ಎಷ್ಟು ಕೆಲಸ ಮಾಡಕತ್ತೀರಿ ಅಂತ ಕಾಣ್ತೈತೆ ನಿಮಗೆ. ಮೊದ್ಲಂಗಿಲ್ಲ, ಮೊದ್ಲು ಇವೇನು ಇತ್ತಿಲ್ಲ, social media, T V, paper ಓದಿ ಗೊತ್ತಾಗ್ಬೇಕತ್. ಬೆಂಗಳೂರಲ್ಲಿ ನೀ ಏನು ಕಡ್ದು ಕಟ್ಟಿ ಹಾಕ್ತಿ ಅಂತ ಇಲ್ಲಿ ಕೂತ್ ನೋಡ್ತೇವೆ. ಅದಕ್ಕೆ ಭಾಳ ವಿಚಾರದಿಂದ ಕೆಲಸ ಮಾಡ್ರಿ. ನಮ್ಮ ಬಗ್ಗೆ ನಮ್ಮ ನಾವೇನು ಕೇಳಕತ್ತೇವಿ ಈ ಬೇಡಿಕೆ ಬಗ್ಗೆ ನೀವು ಅಲ್ಲಿ ಮಂಡಿಸ್ಬೇಕು. ನಾಳೆ ಈಗ ನಡೀತಾರಂಥ ಅಧಿವೇಶನದೊಳಗೆ ಯಾವುದೇ ಕಾರಣಕ್ಕೂ ಈ ಅಧಿವೇಶನದೊಳಗನ ಬೇಡ್ತಿ ವರದಾ ನದಿಗೆ ಒಂದು ಅಂತಿಮ ತೀರ್ಮಾನ ಮಾಡ್ಬೇಕು ನೀವು ಅಂತೇಳಿ ಒತ್ತಾಯ ಮಾಡೋಕ್ಕೆ ನಿಮಗೆ ಅಲ್ಲೇ ಹಗುರಾಗ್ಲಿ ಅಂತ ನಿಮ್ಮ ಮನೆ ಮುಂದೆ ಬಂದು ನಾವು ಮನವಿ ಕೊಡಕತ್ತೇವಿ. ಇದನ್ನು ಭಾಳ ಸೀರಿಯಸ್ ಆಗಿ ತಗೊಂಡು ಎಲ್ಲ ಶಾಸಕರು, ಉಳ್ದವ್ರದ್ದು ಯಾರ್ದು ಹಂಗೆ ಸ್ಟೇಟ್ಮೆಂಟ್ ಇಲ್ಲ. ನನ್ನ ನನ್ನ ವಿಚಾರ ಇಷ್ಟ, ನೀವು ಮಾಡೋದನ್ನು ನಾವು ಅಷ್ಟು ನೋಡ್ತೇವೆ. ಅದಕ್ಕೆ ದಯಮಾಡಿ ನಮಗೆ ಏನಾರ ಹೇಳಿ ಉತ್ತರ ಕೇಳಿ ಕೈ ಬಿಟ್ರೆ ನಮ್ಮ ರೈತರು ಯಾರು ಮೂರ್ಖರಲ್ಲ, ಭಾಳ ಜಾಣರಾಗ್ಯಾರ. ನೀವು ಉತ್ತರ ಕೊಡೋ ಹೊತ್ನ್ಯಾಗ ವಿಚಾರ ಮಾಡಿ ಉತ್ತರ ಕೊಡ್ರಿ. ಯಾವುದೇ ಪೇಪರ್ನಾಗ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೂ ಸರಿಯಾಗಿದ್ದದ್ದು ಕೊಡ್ರಿ, ದಿಕ್ಕು ತಪ್ಪಿಸ್ಬೇಡ್ರಿ ಅಂತ ನಾವು ವಿನಂತಿ ಮಾಡ್ಕೊಂತ.